ನನ್ನ ಹೆಸರು ಶ್ವೇತಾ. ನನಗೆ ಬ್ಲಡ್ ಕಡಿಮೆ ಇತ್ತು. ಆಮೇಲೆ ಮಾಂಸಖಂಡಗಳೆಲ್ಲ ವೀಕ್ ಆಗಿದೆ ಅಂತ ಡಾಕ್ಟ್ರ್ ಹೇಳಿದರು. ಸುಮಾರು ಒಂದು ವರ್ಷ ನಾನು ಇಂಗ್ಲೀಷ್ ಮೆಡಿಸಿನ್ಸ್ ತೊಗೊಂಡೆ, ವರ್ಕ್ ಆಗಲಿಲ್ಲ ನನಗೆ. ಈಗ 3 ತಿಂಗಳಿಂದ ಇವ್ರ ಹತ್ರ ayurvedic ಟ್ರೀಟ್ಮೆಂಟ್ ತೊಗೋತಾ ಇದ್ದೀನಿ. ಇವ್ರದ್ದು ಎಲ್ಲ ಮೆಡಿಸಿನ್ಸು ಚೆನ್ನಾಗಿ ವರ್ಕೌಟ್ ಆಗಿದೆ. ನನಗೆ ಮಾಂಸಖಂಡಗಳು ವೀಕ್ ಆಗಿದೆ ಅಂತ ಹೇಳಿದ್ರಲ್ಲ, ಸ್ಕಿನ್ನೆಲ್ಲ ಒಂಥರ ನರಿಗೆ ಆದಂಗೆ ಆಗಿಬಿಟ್ಟಿತ್ತು ಈ ವಯಸ್ಸಿಗೆ ನನಗೆ, ಅದೆಲ್ಲ ಸರಿ ಹೋಗಿದೆ. ಮತ್ತು ಮಾಂಸ ಇದು ಎಲ್ಲ ಒಂಥರ ಮಸಲ್ಸ್ ಎಲ್ಲ ತುಂಬಾ ಒಂಥರ ಲೂಸ್ ಲೂಸ್ ಆಗಿತ್ತು, ಇವಾಗ ಗಟ್ಟಿಯಾಗಿದೆ 3 ತಿಂಗಳು medicine ತೊಗೊಂಡ್ಮೇಲೆ. ಮತ್ತು ಬ್ಲ್ಯಾಕ್ ಪ್ಯಾಚಸ್ ಇತ್ತು ಕೈಯಲ್ಲಿ ಎಲ್ಲ, ಅದು ಎಲ್ಲ ಸರಿ ಹೋಗಿದೆ. ಆಮೇಲೆ ಬ್ಲಡ್ ಜಾಸ್ತಿ ಆಗಿದೆ. ಮತ್ತು ನನಗೆ ತುಂಬ ಬೇಗ ಸುಸ್ತಾಗ್ತಾಯಿತ್ತು, ಏನೂ ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ. ಎಷ್ಟೊಂದು ದಿವಸ ನನ್ನ ಕೈಲಿ ಅಡುಗೆನೇ ಮಾಡೋಕ್ಕಾಗ್ತಿಲ್ಲ, ಅಷ್ಟು ವೀಕ್ನೆಸ್ ಇತ್ತು ನನಗೆ. ಇವಾಗ ಇಡೀ ಪೂರ್ತಿ ದಿವಸ ನಾನು ಎಷ್ಟೇ ಸ್ಟ್ರೆಸ್ ಇದ್ದರೂ ಎಷ್ಟೇ ಕೆಲಸ ಇದ್ರೂ ನನಗೆ ಮಾಡೋಷ್ಟು ಎನರ್ಜಿ ಬಂದಿದೆ. ಇವ್ರದ್ದು ಮತ್ತು ಹೋಮ್ ರೆಮಿಡೀಸು ಟ್ರೈ ಮಾಡ್ತಾಯಿದ್ದೀನಿ, ನ್ಯಾಚುರಲ್ ರೆಮಿಡೀಸು. ಇವ್ರು ಹೇಳಿದ್ದಾರೆ, ಇದು ಗುರುಗಳು ಹೇಳಿರೋದು ಅಕ್ಕಿ ಹಿಟ್ಟಿಗೆ ಎಳ್ನೀರು ಹಾಕ್ಕೊಂಡು ಸ್ನಾನ ಮಾಡಿ ಅಂತ ಹೇಳಿದ್ರಲ್ಲ, ಅದು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಬ್ಯೂಟಿ ಪಾರ್ಲರ್ಗೆ ಹೋಗೋದು ಬಿಟ್ಬಿಟ್ಟಿದ್ದೀನಿ. ಆಮೇಲೆ ಇದು ಹಲ್ಲಿನ ಪುಡಿ ಮಾಡ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ, ಅಲ್ಲೆಲ್ಲ ತುಂಬ ಗಟ್ಟಿಯಾಗಿದೆ ಅದು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ. ಆಮೇಲೆ ಏನು ಪಿಗ್ಮೆಂಟೇಷನ್ ಆಗಿತ್ತು ನನಗೆ, ತುಂಬ ಜಾಸ್ತಿ ಆಗಿತ್ತು, ಇಲ್ಲೆಲ್ಲ ಫುಲ್ ಇಷ್ಟಗಲ ಇತ್ತು. ಅದು ಅವ್ರದ್ದು ಗುರುಗಳು ಹೇಳಿದರು ಒಂದು ವೀಡಿಯೋದಲ್ಲಿ, ಬಿಳಿ ಸಾಸಿವೆಗೆ ಎಳ್ಳು ಮತ್ತು ಗೋಧಿ ಅಷ್ಟಕ್ಕೆ ಹಾಕ್ಕೊಂಡು ಹಚ್ಚಿ ಅಂತ ಹೇಳ್ಬಿಟ್ಟು, ಅದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ 75% ಪಿಗ್ಮೆಂಟೇಷನ್ ಕಡಿಮೆ ಆಗಿದೆ. ಇವ್ರದ್ದೆಲ್ಲ ನ್ಯಾಚುರಲ್ ರೆಮಿಡೀಸ್ ಇರ್ಬೋದು, ಇವ್ರ ಮೆಡಿಸಿನ್ಸ್ ಇರ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲರೂ ಟ್ರೈ ಮಾಡಿ, ಎಲ್ಲರೂ ಅದರದ್ದು ಉಪಯೋಗ ಪಡ್ಕೊಳ್ಳಿ. ಯಾಕಂದರೆ ಇಂಗ್ಲೀಷ್ ಮೆಡಿಸಿನ್ಸ್ ನಾವು ತೊಗೊಂಡ್ರೆ ತುಂಬ ನಮ್ಗೆ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಅದು ಮೆಡಿಸಿನ್ಸ್ ತೊಗೊಳ್ಳೋವಾಗ ಅಷ್ಟೇ ನಾವು ಚೆನ್ನಾಗಿರ್ತೀವಿ, ಮತ್ತೆ ಒಂದು ತಿಂಗಳಾಗ್ಬಿಡ್ತು ಅಂತಂದರೆ ನಮ್ಗೆ ಮತ್ತೆ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ayurvedic ಹಂಗಿರಲ್ಲ, ನಾವು ಸ್ವಲ್ಪ ನಿಧಾನ ಆಗುತ್ತೆ, ಆದರೆ ಲಾಂಗ್ ಟರ್ಮಲ್ಲಿ ನಮ್ಗೆ ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಮೊದಲಿಗೆ ಕಂಪೇರ್ ಮಾಡಿದರೆ ನೀವು ಏನೇನು ಫೇಸ್ ಮಾಡಿದ್ರಿ, ಎಷ್ಟು ತಿಂಗಳಿಂದ ನೀವು medicine ತೊಗೋತಾ ಇದ್ದೀರಾ ಅಥವಾ ಹೋಮ್ ರೆಮಿಡೀಸ್?
ನಾನು 3 ತಿಂಗಳಿಂದ ತೊಗೋತಾ ಇದ್ದೀನಿ ಇಲ್ಲಿ.
ಹಾಂ.
ನನಗೆ ಈ ಸಮಸ್ಯೆ ಬಂದು ಇದು ಎಲ್ಲ ಸಮಸ್ಯೆಗಳೂ ನನಗೆ 3 ವರ್ಷದಿಂದ ಇದೆ.
ಹ್ಞೂ.
ನನಗೆ ಕರೆಕ್ಟಾಗಿ ಯಾರೂ ಡಾಕ್ಟ್ರುಗಳು ಸಿಕ್ಕಿರಲಿಲ್ಲ, ಹುಡುಕ್ತಾ ಇದ್ದೆ ನಾನು. ಇವಾಗ ನಂಗೆ 3 ತಿಂಗಳಿಂದ ನನಗೆ ಏನು ಬೆನಿಫಿಟ್ಸ್ ಆಗಿದೆ ಅಂತಂದರೆ ಅದು ತುಂಬ ಬೆನಿಫಿಟ್ಸ್ ಆಗಿದೆ ನನಗೇ. ತುಂಬ ಅದು ಒಂದು ಥರ ತುಂಬ ಶಕ್ತಿ ಬಂದಂಗೆ ಅನಿಸಿದೆ ನನಗೆ. ಯಾಕಂದರೆ ನನಗೆ ಎರಡನೇ ಮಗು ಆದಾಗ ನನಗೆ ಬಾಣಂತನ ಆಗಿರಲಿಲ್ಲ. ಮತ್ತು ಅದೇ ಟೈಮಲ್ಲೆಲ್ಲ ಕರೋನಾ ಎಲ್ಲ ಬಂದಿತ್ತು, ಫ್ಯಾಕ್ಟ್ರಿ ಪ್ರಾಬ್ಲಮ್ ಬಂದು ಊಟ ಎಲ್ಲ ಸರಿಯಾಗಿ ಮಾಡಿರಲಿಲ್ಲ ನಾನು. ಆವಾಗ ಆಗಿದ್ದ ಎಫೆಕ್ಟು ನನಗೆ ನನ್ನ ಕೈಯಲ್ಲಿ ಒಂದು ದೋಸೆ ಮಾಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ವೀಕ್ ಆಗಿಬಿಟ್ಟಿದೆ. ಆಫೀಸಿಂದ ಬಂತು ಅಂತಂದರೆ ನನ್ನ ಕೈಲಿ ಕೂತ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ವೀಕ್ ಆಗಿಬಿಟ್ಟಿದೆ. ಇವಾಗ ಎಷ್ಟು ಜನ ಬಂದರೂ ಅಡುಗೆ ಮಾಡಿ ಬಡಿಸೋ ಅಷ್ಟು ಶಕ್ತಿ ಬಂದಿದೆ, ಅಷ್ಟು ನಾನು ಹೇಳ್ತೀನಿ. 3 ತಿಂಗಳಿಂದ ತೊಗೋತಾ ಇದ್ದೀನಿ, ಇನ್ನೂ ನಾನು ಇನ್ನು ಕಂಟಿನ್ಯೂ ಇಲ್ಲೇ, ನಾನು ಇನ್ನು ಯಾವುದಕ್ಕೂ ಎಲ್ಲೂ ಹೋಗಲ್ಲ. ಮತ್ತು ನನಗೆ ಗಾಲ್ ಬ್ಲಾಡರಲ್ಲಿ ಇನ್ಫೆಕ್ಷನ್ ಇದೆ ಅಂತ ಡಾಕ್ಟ್ರ್ ಹೇಳಿದರು. ಎರಡನೇ ಮಗು ಹುಟ್ಟಿದಾಗ ಇಮಿಡಿಯೇಟಾಗಿ ತೆಗಿಬೇಕು, ಇಲ್ಲಾಂದರೆ ಯಾವ ಟೈಮಲ್ಲಿ ಬೇಕಾದರೂ ಪ್ರಾಣನೇ ಹೋಗ್ಬಿಡುತ್ತೆ ಅಂತ ಹೇಳಿದರು. ಬಟ್ ನನಗೆ ತೆಗ್ಸೋಕ್ಕೆ ಇಷ್ಟ ಇಲ್ಲದೇ ಸುಮ್ಮನೆ ಇದ್ದೆ ನಾನು. ಸ್ವಲ್ಪ ಹೊಟ್ಟೆ ನೋವು ಬರೋದು ನನಗೆ ಅದು ಇನ್ಫೆಕ್ಷನಿಂದ.
ಇವಾಗ ಲಾಸ್ಟ್ ಮಂತ್ ಗುರುಗಳ ಹತ್ರ ಹೇಳಿದೆ ನಾನು, ಈ ಥರ ನನಗೆ ಹೇಳಿದ್ದಾರೆ, ನಾನು ತೆಗ್ಸಿಲ್ಲ ಅಂತ ಹೇಳ್ಬಿಟ್ಟು. ಎಷ್ಟೊಂದು ಆಯುರ್ವೇದಿಕ್ಕಲ್ಲಿ ತೋರಿಸಿದ್ದೆ, ಯಾರೂ ಅದಕ್ಕೆ medicine ಇಲ್ಲ ಅಂತ ಹೇಳಿದರು. ಆಯುರ್ವೇದಕ್ಕೆ ಗಾಲ್ ಬ್ಲಾಡರ್ ಇನ್ಫೆಕ್ಷನ್ಗೆ medicine ಇಲ್ಲ, ಸ್ಟೋನ್ ಇದ್ದರೆ ಆಯುರ್ವೇದಿಕ್ಕಲ್ಲಿದೆ ಅಂತ ಹೇಳಿದರು. ಈಗ ಲಾಸ್ಟ್ ಮಂತಿಂದ ಅದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನನಗೆ ಎಷ್ಟೋ ಹೊಟ್ಟೆ ನೋವು ಕಡಿಮೆ ಆಗಿಬಿಟ್ಟಿದೆ ಇವಾಗ. ನಾರ್ಮಲ್ ಟೈಮಲ್ಲಿ ನಂಗೆ ಅಷ್ಟು ಹೊಟ್ಟೆ ನೋವು ಬರ್ತಾಯಿಲ್ಲ ಇವಾಗ. ಅಂದರೆ ಮೋಸ್ಟ್ಲಿ ಅದು ಸ್ಲೋ ಆಗಿ ಕಡಿಮೆ ಆಗುತ್ತೆ ಅಂತ ಅನಿಸುತ್ತೆ. ಅದು ತೊಗೋತಾ ಇದ್ದೀನಿ medicine. ಮತ್ತು ಇನ್ನೇನು ಹೇಳಿ, ನನ್ನ ಎಂಟೈರ್ ಇದೇ ಚೇಂಜ್ ಆಗಿದೆ, ಫುಲ್ ಎನರ್ಜಿ ಬಂದಿದೆ.
ಓವರಾಲ್ ಆಗಿ ಈ ಗುರುಗಳದೊಂದು ಆಯುರ್ವೇದದ ವಿಷಯವಾಗಿ.
ನಾನು ಪ್ರತಿದಿನ ಅವ್ರ ವೀಡಿಯೋ ನೋಡೇ ಮಲ್ಕೊಳ್ಳೋದು. ಪ್ರತಿ ದಿವಸ ಅವ್ರು ಏನು ವೀಡಿಯೋ ಹೇಳ್ತಾರೆ ಅದನ್ನೇ ನೋಡೇನೆ ಮಲ್ಕೊಳ್ಳೋದು. ಅವರು ಹೇಳೋ ಪ್ರತಿಯೊಂದರಲ್ಲೂ ತುಂಬ ಅರ್ಥ ಇರುತ್ತೆ. ಅವರು ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಯಾವಾಗ ನಾವು ನಮ್ಮ ಲೈಫ್ ಸ್ಟೈಲ್ನ ನಾವು ಸರಿ ಮಾಡ್ಕೋತೀವೋ ಆವಾಗ ನಮಗೆ ಕಾಯಿಲೆಗಳು ಬರಲ್ಲ. ಕಾಯಿಲೆಗಳ ಮೂಲನೇ ಅವ್ರು ಏನು ಹೇಳ್ತಾರಲ್ಲ ಅದನ್ನು ಫಾಲೋ ಮಾಡಬೇಕು. ಈಗ ಯೋಗಾಗೂ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಮತ್ತು ಇನ್ನೇನು ಹೇಳಬೇಕು, ಅವ್ರದ್ದು ಎಲ್ಲ ವೀಡಿಯೋಸನ್ನು ಫಾಲೋ ಮಾಡಿದ್ರೆ ಚೆನ್ನಾಗಿರುತ್ತೆ. ಅವ್ರು ಹೇಳ್ತಾರೆ ಎಣ್ಣೆನಲ್ಲಿ ತುಂಬ ಶಕ್ತಿ ಇದೆ ಅಂತ, ಅದು ತುಂಬ ಸತ್ಯ. ನಾವು ಎಣ್ಣೆನ ಹಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಎಣ್ಣೆನ ನಾವು ಕರೆಕ್ಟಾಗಿ ಕೂದಲಿಗಿರ್ಬೋದು, ಬಾಡಿಗಿರ್ಬೋದು, ಕರೆಕ್ಟಾಗಿ ಎಣ್ಣೆ ಹಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರೆ ನಮ್ದು ಎಷ್ಟೋ ಸ್ಕಿನ್ ಪ್ರಾಬ್ಲಮ್ಗಳು ಸಾಲ್ವ್ ಆಗಿಬಿಡುತ್ತೆ. ನಾವು ಯಾವ ಬ್ಯೂಟಿ ಪಾರ್ಲರ್ಗೂ ಹೋಗೋ ನೆಸೆಸಿಟಿ ಇಲ್ಲ. ಇಲ್ಲ ನಾನು ಹೇಳಬೇಕಂದ್ರೆ ಈಗ ನಾನು ಶ್ಯಾಂಪು ಹಾಕೋದು ಬಿಟ್ಟಿದ್ದೀನಿ, ಸೋಪ್ ಹಾಕೋದು ಬಿಟ್ಟಿದ್ದೀನಿ, ಬ್ಯೂಟಿ ಪಾರ್ಲರ್ಗೆ ಹೋಗೋದು ಬಿಟ್ಟಿದ್ದೀನಿ, ಮೇಕಪ್ ಮಾಡ್ಕೊಳ್ಳೋದು ಬಿಟ್ಟಿದ್ದೀನಿ. ಕಾನ್ಫಿಡೆಂಟಾಗಿ ವಿತೌಟ್ ಮೇಕಪ್ ಓಡಾಡೋಷ್ಟು ನನಗೆ ಕಾನ್ಫಿಡೆನ್ಸ್ ಬಂದಿದೆ. ಇಷ್ಟು ನಾನು ಇದಕ್ಕಿಂತ ಜಾಸ್ತಿ ಇನ್ನು ಏನೇ ಹೇಳೋದು ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ.